ಎಲ್ಲರಿಗೂ ಬೆಳಗಿನ ಶುಭೋದಯ. ಮುಂಜಾನೆ ಮಾತಿಗೆ ಸ್ವಾಗತ. ಇಂದಿನ ವಿಷಯ ಬದುಕು ಸಮುದ್ರದ ತೆರೆ. ಒಂದು ಸಮುದ್ರ ಇದೆ, ಅಲ್ಲಿ ತೆರೆಗಳು ಏಳುತ್ತಿರುತ್ತವೆ. ಸಾಗರ ಶಾಶ್ವತ, ಆದರೆ ತೆರೆ ಶಾಶ್ವತ ಅಲ್ಲ. ಸಾಗರ ಇಲ್ಲದ ತೆರೆ ಇಲ್ಲ, ಸಾಗರ ತುಂಬ ತೆರೆ ಇದೆ. ತೆರೆ ಇಳಿದ ಮೇಲೆ ಏನೂ ಉಳಿಯಲ್ಲ, ಅದು ಸಾಗರ. ತೆರೆ ಸುಮ್ಮನೆ ಹಾಗೆ ತೋರಿ ಮರೆಯಾಗುತ್ತವೆ ಅಷ್ಟೆ. ಹಾಗೆಯೇ ನಮ್ಮ ಜೀವನ ಇದೆಯಲ್ಲ, ಇದು ಸಾಗರದ ತೆರೆ ಇದ್ದಂತೆ. ತೆರೆಗಳು ಏರುತ್ತಿರುತ್ತವೆ, ಇಳಿಯುತ್ತಿರುತ್ತವೆ. ನಾವು ಯಾವತ್ತಾದರೂ ಕಾಯಂ ಉಳಿದಿದ್ದೇವೇನು? ನಮ್ಮ ದೇಹ ಎನ್ನುವುದು ಒಂದು ತೆರೆ, 50-60 ವರ್ಷದಲ್ಲಿ ಮರೆಯಾಗತ್ತೆ. ನಾವು ಏನು ಮಾಡಿದರೂ ಅದನ್ನು ಕಾಯಂಗೊಳಿಸಲು ಆಗುವುದಿಲ್ಲ. ನೀವು ಎಷ್ಟಾದರೂ ವಿಟಮಿನ್ಗಳನ್ನು ತೆಗೆದುಕೊಳ್ಳಿ, ಎಷ್ಟಾದರೂ ಕಾರ್ಬೋಹೈಡ್ರೇಟ್ ತೆಗೆದುಕೊಳ್ಳಿ, ದೇಹವನ್ನು ಕಾಯಂಗೊಳಿಸಲು ಸಾಧ್ಯವೇ ಇಲ್ಲ. ನೀವು ಎಷ್ಟಾದರೂ ಸ್ನೋ ಹಚ್ಚಿ, ಪೌಡರ್ ಹಚ್ಚಿ, ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಂಡು ಬಂದರೂ ನಮ್ಮ ಚರ್ಮ ಸುಕ್ಕಾಗುವುದನ್ನು ತಡೆಗಟ್ಟಲಾಗದು. ನಾವು ಹೊರಗೆ ಮಾಡಿದ್ದು ಒಳಕ್ಕೆ ತಾಗೋದಿಲ್ಲ. ಒಳಕ್ಕೆ ಮುಪ್ಪು ಮಾಡೋ ಶಕ್ತಿ ತನ್ನ ಕೆಲಸ ತಾನು ಮಾಡುತ್ತಲೇ ಇರುತ್ತದೆ. ನಾವು ಎಷ್ಟೇ ಬಣ್ಣ ಬದಲಾಯಿಸಿಕೊಂಡರೂ ಅದು ಉಳಿಯೋದಿಲ್ಲ. ಮನುಷ್ಯನ ದೇಹ ಇರಲಿ, ಕೀರ್ತಿ ಇರಲಿ, ಸಂಪತ್ತು ಇರಲಿ, ಯಾವುದೂ ಶಾಶ್ವತವಲ್ಲ. ಅವೆಲ್ಲ ತಾತ್ಪೂರ್ತಿಕ ಸತ್ಯ. ಅವುಗಳು ಒಂದು ರೀತಿಯ ತೆರೆ ಇದ್ದಂತೆ, ಹೀಗೆ ಬಂದು ಹಾಗೆ ಹೋಗುತ್ತವೆ. ಈಗ ನಮಗೆ ಅಧಿಕಾರ ಬಂದಿದೆ, ನಾವು ಹೋದಲ್ಲಿ ಬಂದಲ್ಲಿ ಗೌರವ ಸಿಗುತ್ತೆ. ನಾನು ಚೇರ್ಮನ್, ನಾನು ಅಧಿಕಾರಿ, ನಾನು ಅಂತ ಹೇಳಿ ಹಾರ ಹಾಕುವವರು ತುಂಬ ಬರ್ತಾರೆ. ಆದರೆ ಆಗಲೇ ನಾವು ತಿಳ್ಕೋಬೇಕು, ಈಗ ಹಾರ ಹಾಕುವವರೇ ನಮ್ಮನ್ನು ಕೆಳಕ್ಕೆ ಇಳಿಸ್ತಾರೆ. ನಾಲಿಗೆ ಮೇಲೆ ಸರಿ ಅತ್ತ ಸರಿ ಅಂತ ಹೇಳ್ತಾ ಇರ್ತೇವೆ. ಅಧಿಕಾರದಲ್ಲಿ ಕೂಡಬಾರದು ಅಂತಲ್ಲ, ನಾವು ಚೇರ್ ಮೇಲೆ ಕುಳಿತುಕೊಳ್ಳಬೇಕು, ಚೇರ್ ನಮ್ಮ ತಲೆಯ ಮೇಲೆ ಕುಳಿತುಕೊಳ್ಳಬಾರದು. ಇದು ತಾತ್ವಿಕ ಜ್ಞಾನ.
ಗಣಪತಿ ನೋಡಿ ಎಷ್ಟು ಸಂತೋಷವಾಗಿರ್ತಾನೆ. ಯಾರೋ ಗಣಪತಿಗೆ ಕೇಳಿದರಂತೆ, ನೀನು ಇಷ್ಟು ಸಂತೋಷವಾಗಿರ್ತೀಯಲ್ಲ ಹೇಗೆ ಅಂತ. ಅದಕ್ಕೆ ಗಣಪತಿ, ಇವತ್ತು ಯಾರು ನನ್ನ ಇಲ್ಲಿ ಕುಳ್ಳಿರಿಸಿ ಸಂಭ್ರಮ ಪಡುತ್ತಿದ್ದಾರೋ ಅವರೇ ಒಂದು ದಿನ ನನ್ನ ಎತ್ತಿ ನೀರಿನೊಳಗೆ ಹಾಕಿಬಿಡುತ್ತಾರೆ ಎನ್ನುವುದು ನನಗೆ ಗೊತ್ತಿದೆ, ಅದಕ್ಕೆ ನಾನು ಆರಾಮಾಗಿದ್ದೇನೆ ಅಂದನಂತೆ. ವಧು ಇರ್ತಾಳೆ, ಅವಳಿಗೆ ಎಲ್ಲರೂ ಸಹಕರಿಸುತ್ತಾರೆ. ಒಬ್ಬರು ಸೀರೆ ಉಡಿಸುತ್ತಾರೆ, ಇನ್ನೊಬ್ಬರು ಮೇಕಪ್ ಮಾಡುತ್ತಾರೆ. ಆದರೆ ಆಕೆಗೆ ಗೊತ್ತಿರಬೇಕು, ಈ ಅಲಂಕಾರ ಸಹಾಯಕ್ಕೆ ಬರುವವರು ಶಾಶ್ವತ ಅಲ್ಲ ಎನ್ನುವುದು. ಅದನ್ನೇ ತಲೆಯಲ್ಲಿಟ್ಟುಕೊಂಡು ಬದುಕಿದರೆ ತೊಂದರೆ ಜಾಸ್ತಿ ಆಗತ್ತೆ. 4 ದಿನ ಕಳೆದ ಮೇಲೆ ಅತ್ತೆ ಬಾ ಅಡುಗೆ ಮಾಡು ಅಂತಾಳೆ ಅನ್ನೋದನ್ನು ತಿಳ್ಕೊಂಡಿರಬೇಕು. ಎಲ್ಲವೂ ಬದಲಾಗಬೇಕು ಎನ್ನುವುದನ್ನು ತಿಳಿದು ಬದುಕುವಂಥದ್ದಿದೆಯಲ್ಲ, ಅದೇ ನಿಜವಾದಂತಹ ಬದುಕು ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು.